ಶ್ರೀ ಗುರುಭ್ಯೋ ನಮಃ. ಕಾಮಧೇನುರಥಾಪೂರ್ವಂ ಸರ್ವಾಭೀಷ್ಟ ಫಲಪ್ರದ ತಥಾ ಕಲೋ ವಾದಿರಾಜ ಶ್ರೀಪಾದೋಭೀಷ್ಟದಸ್ಸತಾಂ. ನಾವೀಗ ಅಷ್ಟ ಸ್ವಯಂ ವ್ಯಕ್ತ ಕ್ಷೇತ್ರದಲ್ಲಿ ಒಂದಾದ ಶ್ರೀಮುಷ್ಣ ಕ್ಷೇತ್ರದಲ್ಲಿ ಇದ್ದೇವೆ. ಶ್ರೀಮುಷ್ಣ ಕ್ಷೇತ್ರ ವರಾಹದೇವರ ದಿವ್ಯ ಸನ್ನಿಧಾನ. ವರಾಹದೇವರ ಒಂದು ಆ ಸನ್ನಿಧಾನದ ಒಂದು ಮಹತ್ವ ಅನ್ನತಕ್ಕಂಥದ್ದು ಪುರಾಣಗಳಲ್ಲಿ ವರ್ಣಿತವಾಗಿದೆ. ಅಷ್ಟೇ ಅಲ್ಲದೇನೆ ಅಶ್ವತ್ಥರೂಪಂ ವಾರಾಹಂ ಶ್ರೀಮುಷ್ಣೇಶಂ ನಮಾಮ್ಯಹಂ ಅನ್ನುವ ಒಂದು ಪುರಾಣೋಕ್ತವಾಗಿರತಕ್ಕಂತಹ ಮಂತ್ರದಂತೆ ಅಶ್ವತ್ಥ ರೂಪದಿಂದಲೂ ಕೂಡ ವರಾಹದೇವರು ನೆಲೆಸಿದ್ದಾರೆ. ವಿಜಯದಾಸರು ಹೇಳುವಂತೆ ಸಾಕ್ಷಾತ್ ಭಗವಂತನ ಕಣ್ಣಿನಿಂದ ಉದುರಿದ ವೃಕ್ಷವೇ ಅಶ್ವತ್ಥ ವೃಕ್ಷ. ವರಾಹದೇವರ ಸಂಪೂರ್ಣ ಸನ್ನಿಧಾನ ಅಂದ್ರೆ ವರಾಹದೇವರೇ ಒಂದು ರೂಪದಿಂದ ಅಶ್ವತ್ಥ ವೃಕ್ಷವಾಗಿ ಇದ್ದಾರೆ ಎಂಬುದಾಗಿ ಹೇಳ್ತಾರೆ. ಅಂತಹ ಅಶ್ವತ್ಥ ವೃಕ್ಷದ ನೆರಳಿನಲ್ಲಿ ನಮ್ಮ ವಾದಿರಾಜ ಗುರು ಸಾರ್ವಭೌಮರ ಒಂದು ವೃಂದಾವನ ಇರೋದು ಅಂತಂದ್ರೆ ಅರ್ಥ ವರಾಹದೇವರ ಆಶ್ರಯದಲ್ಲಿ ವಾದಿರಾಜ ಗುರು ಸಾರ್ವಭೌಮರು ಇದ್ದಾರೆ ಅಂತನ್ನುವುದು ನಮಗೆ ಸ್ಪಷ್ಟವಾಗಿ ಗೋಚರವಾಗುತ್ತದೆ. ಅಂತಹ ವಾದಿರಾಜ ಗುರು ಸಾರ್ವಭೌಮರ ಒಂದು ಸನ್ನಿಧಾನದಲ್ಲಿ ಇದ್ದೇವೆ. ಇದರ ಮಹತ್ವ ಏನು ಅಂತಂದ್ರೆ, ಲಕ್ಷ್ಮೀಪತಿಗಳು ಅಂತ ವೃಂದಾವನಾಖ್ಯಾನದಲ್ಲಿ ಹೇಳಲ್ಪಟ್ಟ ವೃಂದಾವನಾಚಾರ್ಯರ ಶಿಷ್ಯರು ಮಹಾನುಭಾವರು ಇವತ್ತು ಜಗತ್ತಿಗೆ ವೃಂದಾವನಾಖ್ಯಾನದ ಒಂದು ಅರ್ಥಜ್ಞಾನ ಅದು ಸ್ಫುಟವಾಗಿ ಆಗಬೇಕು ಅಂತಂದ್ರೆ ಅದು ಶ್ರೀಮುಷ್ಣಾಚಾರ್ಯರ ವ್ಯಾಖ್ಯಾನವನ್ನು ಇಟ್ಟುಕೊಂಡೇ ಅರ್ಥ ಮಾಡಿಕೊಳ್ಳಬೇಕು ಅಂತ ಅನ್ನುವುದು ವಾದಿರಾಜರ ಅಭಿಪ್ರಾಯ. ವೃಂದಾವನಾಚಾರ್ಯರ ಶಿಷ್ಯರಾಗಿರ್ತಕ್ಕಂತಹ ಲಕ್ಷ್ಮೀಪತ್ಯಾಚಾರ್ಯರು ಅಂದ್ರೆ ಶ್ರೀಮುಷ್ಣಂ ಲಕ್ಷ್ಮೀಪತಿಗಳು ಅವರು ಇದೇ ಕ್ಷೇತ್ರದಲ್ಲಿ ಇದ್ದವರು ಎಂಬುದಾಗಿ ನಮಗೆ ತಿಳಿದು ಬರುತ್ತದೆ. ಅಂತಹ ಶ್ರೀಮುಷ್ಣಂ ಆಚಾರ್ಯರು ಈ ಕ್ಷೇತ್ರದಲ್ಲಿ ಇದ್ದುಕೊಂಡು ವಾದಿರಾಜರ ವಿಶೇಷವಾಗಿರ್ತಕ್ಕಂಥ ಉಪಾಸನೆಯನ್ನು ಮಾಡ್ತಾ ಕೃತ್ವಾ ವೃಂದಾವನಂ ತತ್ರ ಫಲಂ ಭಾವಯ ಮಾಂ ವಿಭುಂ ಎನ್ನುವ ಆ ವೃಂದಾವನಾಖ್ಯಾನದ 10ನೇ ಅಧ್ಯಾಯದ ಒಂದು ಮಾತಿನಂತೆ ವಾದಿರಾಜರು ಲಕ್ಷ್ಮೀಪತಿ ಪ್ರಕರಣದಲ್ಲಿಯೇ ಹೇಳ್ತಾರೆ ಆ ಮಾತನ್ನ. ಶ್ರೀಮುಷ್ಣ ಕ್ಷೇತ್ರದಲ್ಲಿ ಅಂದ್ರೆ ವಾದಿರಾಜ ಪ್ರಭುಗಳ ಒಂದು ವೃಂದಾವನ ಸನ್ನಿಧಿಯನ್ನ ಪ್ರತಿಷ್ಠೆ ಮಾಡಿ ನಿಮಗೆ ಬೇಕಾಗಿರ್ತಕ್ಕಂತಹ ಫಲವನ್ನ ಬಯಸ್ತಕ್ಕವರಾಗಿ ಎನ್ನುವ ಮಾತನ್ನ, ಆದೇಶವನ್ನ ಲಕ್ಷ್ಮೀಪತಿಗಳಿಗೆ ಕೊಟ್ಟಿದ್ದಾರೆ. ಅಂತ ಅದರಂತೆ ಶ್ರೀಮುಷ್ಣಮಾಚಾರ್ಯರು ಇಲ್ಲಿ ವಾದಿರಾಜರ ಒಂದು ವೃಂದಾವನ ಪ್ರತಿಷ್ಠೆಯನ್ನ ಮಾಡಿದ್ದಾರೆ. ನೋಡಬಹುದು ಮುಖ್ಯಪ್ರಾಣದೇವರ ಪ್ರತೀಕ, ಅದರ ಸಮಾನವಾಗಿ ವಾದಿರಾಜ ಗುರು ಸಾರ್ವಭೌಮರ ವೃಂದಾವನ ಸನ್ನಿಧಾನ, ಅದರಂತೆ ಇನ್ನೊಂದು ಮುಖ್ಯಪ್ರಾಣದೇವರ ಪ್ರತೀಕ, ಇನ್ನೊಂದು ವಾದಿರಾಜ ಗುರು ಸಾರ್ವಭೌಮರ ಒಂದು ಸನ್ನಿಧಾನವನ್ನ ನಾವು ಕಣ್ತುಂಬಿಕೊಳ್ಳಬಹುದು. ಮಧ್ಯದಲ್ಲಿರ್ತಕ್ಕಂಥದ್ದೇನೆ ಸಾಕ್ಷಾತ್ ಯಾವ ಮಧ್ವಾಚಾರ್ಯರ ಪ್ರತೀಕ. ಇದು ನಮಗೆ ಏನು ತೋರಿಸ್ತದೆ ಅಂತಂದ್ರೆ, ಆ ಮೇಲ್ಗಡೆಯ ವಾದಿರಾಜರ ವೃಂದಾವನದ ಒಂದು ವಿಶೇಷತೆ ಏನಪ್ಪಾ ಅಂತಂದ್ರೆ, ಸೋದೆಯಲ್ಲಿರ್ತಕ್ಕಂತಹ ವಾದಿರಾಜರ ಪಂಚವೃಂದಾವನದ ಮಧ್ಯವೃಂದಾವನ ಏನಿದೆ, ಆ ಮಧ್ಯವೃಂದಾವನದಲ್ಲಿರ್ತಕ್ಕಂತಹ ಹನುಮ ಭೀಮ ಮಧ್ವ ವಾದಿರಾಜರ ಒಂದು ಸನ್ನಿಧಾನ, ಆ ಪ್ರತೀಕಗಳು ಹಾಗಾಗಿ ನಾವು ಆ ಯಾವ ಇಲ್ಲಿರ್ತಕ್ಕಂಥ ಶ್ರೀಮುಷ್ಣ ಕ್ಷೇತ್ರದಲ್ಲಿರ್ತಕ್ಕಂತಹ ವಾದಿರಾಜರ ವೃಂದಾವನದಲ್ಲಿಯೂ ಕೂಡ ಕಣ್ತುಂಬಿಕೊಳ್ಳಬಹುದು ಅಂತನ್ನುವಾಗ, ನಿಜವಾಗಲೂ ವಾದಿರಾಜರು ವೃಂದಾವನಾಖ್ಯಾನದಲ್ಲಿ ಹೇಳಿದಂತೆಯೇನೆ ಲಕ್ಷ್ಮೀಪತಿಗಳು ಅಂತ ವಾಚ್ಯರಾಗಿರ್ತಕ್ಕಂತಹ ಶ್ರೀಮುಷ್ಣಮಾಚಾರ್ಯರು ಈ ಕ್ಷೇತ್ರದಲ್ಲಿ ವಾದಿರಾಜರ ಒಂದು ವೃಂದಾವನ ಸನ್ನಿಧಾನವನ್ನ ಪ್ರತಿಷ್ಠೆ ಮಾಡತಕ್ಕವರಾಗಿದ್ದಾರೆ. ಮತ್ತೆ ವರಾಹದೇವರ ಉಪಾಸಕರು ಅವರಾಗಿದ್ದಾರೆ. ಆದ್ದರಿಂದ ವರಾಹದೇವರ ನೆರಳಿನಲ್ಲಿ ನಮ್ಮ ವಾದಿರಾಜರ ಸನ್ನಿಧಾನ ಇರೋದು ಇನ್ನಷ್ಟು ವಿಶೇಷವಾದದ್ದು ಅಂತನ್ನುವುದನ್ನ ಮತ್ತೆ ಮತ್ತೆ ಸ್ಮರಿಸಿಕೊಳ್ಳುತ್ತಾ, ಈ ಕ್ಷೇತ್ರದಲ್ಲಿ ಮಂಟಪಂ ರಾಜಗೋಪಾಲ ಆಚಾರ್ಯರು ಅಂತ ಸಾಕ್ಷಾತ್ ವೃಂದಾವನಾಚಾರ್ಯರ ಶಿಷ್ಯರು, ಆಯ್ತಾ? ಆ ಮಂಟಪಂ ರಾಜಗೋಪಾಲಾಚಾರ್ಯರು ಕೂಡ ವೃಂದಾವನಾಖ್ಯಾನಕ್ಕೆ ವ್ಯಾಖ್ಯಾನವನ್ನು ಬರೆದಿದ್ದಾರೆ. ಆ ಮಂಟಪಂ ರಾಜಗೋಪಾಲಾಚಾರ್ಯರ ವಂಶೀಕರೇನೆ ಈ ಕ್ಷೇತ್ರದ ಅರ್ಚಕ ಮನೆತನದವರಾಗಿ ಇರಬೇಕು ಅನ್ನುವುದು ವಾದಿರಾಜರ ಒಂದು ವಿಶೇಷವಾಗಿರುವ ಸಂಕಲ್ಪವಾಗಿತ್ತು. ಆದ್ದರಿಂದ ಇವತ್ತಿಗೂ ಕೂಡ ಮಂಟಪಂ ರಾಜಗೋಪಾಲಾಚಾರ್ಯರ ವಂಶೀಕರು ಮಂಟಪಂ ಶ್ರೀನಿವಾಸಾಚಾರ್ಯರು ಅಂತಿದ್ದಾರೆ. ಬಹಳ ಮುತುವರ್ಜಿ ವಹಿಸಿ ಈ ತರಹದ ಒಂದು ವಿಶೇಷವಾಗಿರತಕ್ಕಂತಹ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಕೂಡ ಅವರೊಂದು ಅವರ ಬಂಧು ವರ್ಗದವರ ಜೊತೆಗೆ, ಅಂದ್ರೆ ವಿಶೇಷವಾದ ಸ್ನೇಹಿತರು ಬಂಧು ವರ್ಗದವರ ಜೊತೆಗೆ ಆ ಅಭಿವೃದ್ಧಿ ಕಾರ್ಯಕ್ರಮವನ್ನು ಕೂಡ ಮಾಡತಕ್ಕವರಾಗಿದ್ದಾರೆ ಅಂತಂದ್ರೆ ಅರ್ಥ ಏನು? ಮಂಟಪಂ ರಾಜಗೋಪಾಲಾಚಾರ್ಯರು ವೃಂದಾವನಾಚಾರ್ಯರ ಶಿಷ್ಯರು, ಅವರ ಪರಂಪರೆ ಅರ್ಚಕ ಮನೆತನದ ಪರಂಪರೆ. ಮತ್ತೆ ಇದು ಗುಂಡಪ್ಪರಾಯರ ಸತ್ರ ಅಂತ ಇದನ್ನು ಕರೀತಾರೆ, ಛತ್ರಂ ಅಂತ ಕರೀತಾರೆ. ಗುಂಡಪ್ಪರಾಯರ ಛತ್ರ ಅಂತ ಯಾಕೆ ಕರೀತಾರೆ ಅಂದ್ರೆ, ಬಳ್ಳಾರಿಯಲ್ಲಿ ವಾಸವಾಗಿದ್ದವರು ಅವರು ಗುಂಡಪ್ಪರಾಯರು. ಅವರ ಮಾರ್ಗದಲ್ಲಿ ಹೋಗುವಾಗ ವರಾಹದೇವರ ಸನ್ನಿಧಾನದಲ್ಲಿಯೇ ಅನ್ನಛತ್ರವನ್ನು ಮಾಡಬೇಕು ಅಂತನ್ನುವ ಸೂಚನೆಯಾಗಿ ಈ ಜಾಗವನ್ನು ಸ್ವೀಕಾರ ಮಾಡಿ ಅವರು ಅನ್ನಛತ್ರವನ್ನು ನಡೆಸ್ತಕ್ಕವರಾಗಿದ್ದರು ಅಂತನ್ನೆಲ್ಲ ದೊಡ್ಡ ಇತಿಹಾಸ ಈ ಕ್ಷೇತ್ರಕ್ಕೆ ಇದೆ. ಅಂತಹ ಪರಮ ಪವಿತ್ರವಾದ ಸನ್ನಿಧಾನದಲ್ಲಿ ಇದ್ದೇವೆ. ಇದನ್ನು ಗಮನಿಸಿದ ನಮಗೆ ಗೊತ್ತಾಗುತ್ತದೆ, ಅನೂಚಾನವಾಗಿ, ಮಠಾತೀತವಾಗಿ, ಭಾಷಾತೀತವಾಗಿ ಎಲ್ಲರಿಗೂ ಕೂಡ ವಾದಿರಾಜ ಪ್ರಭುಗಳನ್ನ ಮುಖ್ಯ ಪ್ರಾಣದೇವರಿಗೆ ಸಮನಾಗಿ ಉಪಾಸನೆ ಮಾಡಿ ಕೃತಾರ್ಥರಾಗಿದ್ದಾರೆ ಅಂತನ್ನುವುದನ್ನ ಪ್ರತಿಯೊಂದು ಆ ಕ್ಷೇತ್ರದ ಒಂದು ಮಹತ್ವವನ್ನು ತಿಳಿಯುವಾಗ, ವಾದಿರಾಜರ ಸನ್ನಿಧಾನದ ಒಂದು ಮಹತ್ವವನ್ನು ತಿಳಿಯುವಾಗ ಇಂತಹ ಒಂದು ಅದ್ಭುತತ್ವವನ್ನು ತಿಳಿದು ನಮಗೆ ಮೈ ರೋಮಾಂಚನವಾಗುತ್ತದೆ ಅಂತನ್ನುವುದನ್ನ ಮತ್ತೆ ಮತ್ತೆ ನಾವು ಸ್ಮರಿಸಿಕೊಳ್ಳಬಹುದು ಅಂತ ಹೇಳ್ತಾ, ಇದೇ ಕ್ಷೇತ್ರದಲ್ಲಿ ಒಬ್ಬರಿಗೆ ಸೂಚನೆಯಾಗಿ ಅಣುವೃಂದಾವನಾಖ್ಯಾನದ ಶಿಲಾಲೇಖವನ್ನು ಕೂಡ ತಾವು ಮಾಡಿಸ್ತಕ್ಕಂಥವರಾಗಿದ್ದಾರೆ. ಇದು ನಿಜವಾಗಲೂ ಕೂಡ ಬಹಳ ವೈಶಿಷ್ಟ್ಯಪೂರ್ಣವಾಗಿರ್ತಕ್ಕಂತಹ ಕ್ಷೇತ್ರ. ಶ್ರೀಮುಷ್ಟಕ್ಕೆ ಬಂದಾಗ ಒಮ್ಮೆ ಈ ಕ್ಷೇತ್ರಕ್ಕೆ ವಾದಿರಾಜ ಪ್ರಭುಗಳ ಮಠಕ್ಕೆ ಭೇಟಿ ಕೊಡಬೇಕು ಅಂತ ಎಲ್ಲ ಭಕ್ತರುಗಳಲ್ಲೂ ಕೂಡ ಕೇಳಿಕೊಳ್ಳುತ್ತೇನೆ. ಶ್ರೀಕೃಷ್ಣ ಅರ್ಪಣಮಸ್ತು.